Hi hello ನಮಸ್ಕಾರ ಎಲ್ಲರಿಗೂ, welcome back my YouTube channel. ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಆರನೇ ತರಗತಿ ಪ್ರವೇಶಾತಿ ಬಯಸಿ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಬಿಟ್ಟಿದ್ದಾರೆ ಜೆ ಎನ್ ವಿ ವೆಬ್ಸೈಟ್ ಮೂಲಕ. ಸೊ ಈ ಒಂದು ವೆಬ್ಸೈಟ್ಗೆ ನಾವು ಯಾವ ರೀತಿ ವಿಸಿಟ್ ಮಾಡಬೇಕು ಮತ್ತು ಈ ವರ್ಷ ಏನೆಲ್ಲ ಚೇಂಜಸ್ ಮಾಡಿದ್ದಾರೆ ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಅಂತಕ್ಕಂಥ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಟಿಫಿಕೇಶನ್ ಪ್ರಾಸ್ಪೆಕ್ಟ್ ಮೂಲಕ ನಾನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ಇದೇ ಮೊದಲು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದು ಜೆ ಎನ್ ವಿ ವೆಬ್ಸೈಟ್ ಇದಾಗಿದೆ. ಇಲ್ಲಿ ಕಾಣ್ ಕಾಣಿಸ್ತಿದೆಯಲ್ಲ, online application for admission to six class. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಿಗೆ ಅಡ್ಮಿಷನ್ ಮಾಡಿಸ್ಲಿಕ್ಕೆ ಈಗ ಎಂಟ್ರೆನ್ಸ್ ಎಕ್ಸಾಮ್ ಬರೀಲಿಕ್ಕೆ ನೀವು ಆನ್ಲೈನ್ ಅರ್ಜಿಯನ್ನ ಭರ್ತಿ ಮಾಡಬೇಕಾಗಿದ್ದು ಅವಶ್ಯಕವಾಗಿದೆ. ಇಲ್ಲಿ ಇಲ್ಲಿ ಕ್ಯಾಂಡಿಡೇಟ್ ಕಾರ್ನರ್ ಅಲ್ಲಿ click here for registration for class six J N V ಅಂತ ಕಾಣ್ತಾ ಇದೆ ಅಲ್ಲ ಇಲ್ಲಿ. ಇದು ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಏನಾಗುತ್ತೆ, ನೀವು ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಳ್ಬಹುದು ಆಗಿದೆ ಅಪ್ಲಿಕೇಶನ್ ಅನ್ನ. ಸೊ ನೀವು ಒಂದು ಅರ್ಜಿಯನ್ನ ಸಲ್ಲಿಸುವ ಪೂರ್ವದಲ್ಲಿ ನೀವು ಇದರ ಒಂದು ಪ್ರಾಸ್ಪೆಕ್ಟ್ ಅನ್ನ ಕಂಪ್ಲೀಟ್ ಆಗಿ ಓದ್ಕೊಂಡಿರ್ಬೇಕಾಗಿತ್ತೆ. ಅಂದ್ರೆ ಈ ಸರಿ ಏನೇನು ಬದಲಾವಣೆಗಳಿದಾವೆ, ಅರ್ಜಿಗಳನ್ನ ಯಾವ ರೀತಿ ಫಿಲ್ ಮಾಡ್ಬೇಕಾಗತ್ತೆ ಅದನ್ನ ನೀವು ತಿಳಿದುಕೊಳ್ಬೇಕಾದ್ರೆ ಇಲ್ಲಿ click here to view prospect ಅಂತ ಕಾಣುತ್ತಲ್ಲ, ಅದರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಮಾಡ್ಕೊಂಡು ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ಮಾಡ್ಕೊಂಡ್ರೆ ಈ ರೀತಿ ನಿಮ್ ಪ್ರಾಸ್ಪೆಕ್ಟ್ ಕಾಣಿಸುತ್ತೆ, Jawahar Navodaya Vidyalaya selection test two thousand twenty six ಅಂತೇಳಿ. ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ನಿಮ್ ಕೊನೆಯ ದಿನಾಂಕನು ಕೂಡ ಅವರು ಕೊಟ್ಟಿದ್ದಾರೆ, ಇಪ್ಪತ್ತೊಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಅಂದ್ರೆ ಸುಮಾರು ಎರಡು ತಿಂಗಳ ಕಾಲಾವಕಾಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಬೇಗನೆ ಈ ಒಂದು ಶೈಕ್ಷಣಿಕ ಸಾಲಿನ ಪ್ರಾರಂಭದಲ್ಲೇ ಈ ಅರ್ಜಿಗಳನ್ನ ಕರೆದಿದ್ದಾರೆ. ಸೊ ಇದಕ್ಕೆ ಎರಡು ತಿಂಗಳ ಕಾಲಾವಕಾಶ ಇರುತ್ತೆ. ಸೊ ಯಾರು ಕೂಡ ಗೊಂದಲ ಮಾಡಿಕೊಳ್ಳದೆ ನಿಧಾನವಾಗಿ ನೀಟಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ jawahar navodaya vidyalaya ಸಮಿತಿಯಲ್ಲಿ ಎರಡು ಫೇಸ್ಗಳನ್ನಾಗಿ ಮಾಡಿರ್ತಾರೆ. ಮೊದಲನೇ ಫೇಸ್ ಅಲ್ಲಿ ಕೆಲವು ರಾಜ್ಯಗಳಿಗೆ ಮೊದಲ ಹಂತದಲ್ಲಿ ಅವರು ಮಾಡ್ತಾರೆ, ಇನ್ನೊಂದು ಎರಡನೇ ಹಂತದಲ್ಲಿ ಕೆಲವು ರಾಜ್ಯಗಳಿಗೆ ಅವರು ಎಕ್ಸಾಮ್ ಅನ್ನ ನಡೆಸುವಂತದ್ದು. ಸೊ ಇಲ್ಲಿ ನಮ್ದು ಮೊದಲ ಫೇಸ್ ಅಲ್ಲಿ ಬರ್ತಕ್ಕಂಥದ್ದು ಕರ್ನಾಟಕ ಅಂತ ಕಾಣಿಸ್ತಾ ಇದೆ. ಅಲ್ಲಿ ಇಲ್ಲಿ ಫಸ್ಟ್ ಫೇಸ್ ಅಲ್ಲಿ ಮೊದಲ ಹಂತದಲ್ಲಿ on Saturday thirteenth December two thousand twenty five, ಅಂದ್ರೆ ಈ ಪರೀಕ್ಷೆ ಡಿಸೆಂಬರ್ ಹದಿಮೂರನೇ ತಾರೀಕು ಹನ್ನೊಂದು ಮೂವತ್ತಕ್ಕೆ ಶನಿವಾರ ದಿನದಂದು ನಡೆಯುತ್ತೆ. ಇನ್ನು ಎರಡನೇ ಹಂತದಲ್ಲಿ ಯಾವೆಲ್ಲ ಜಿಲ್ಲೆಗಳಿದಾವಂತ ನೀವು ಪ್ರಾಸ್ಪೆಕ್ಟ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ನೋಡ್ರಿ. ನಮ್ದು ಕರ್ನಾಟಕ ಡಿಸೆಂಬರ್ ಹದಿಮೂರನೇ ತಾರೀಕಿಗೆ ಪರೀಕ್ಷೆ ನಡೆಯುವಂತದ್ದು. ಇದಕ್ಕೆ the last date to submit online application twenty nine July two thousand twenty five, ಅಂದ್ರೆ ಜುಲೈ ಇಪ್ಪತ್ತೊಂಬತ್ತಕ್ಕೆ ಇದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಇಲ್ಲಿ procedure to register online for J N V selection test, ಇದಕ್ಕೆ ಏನೆಲ್ಲ ಹಂತಗಳು ಇದಾವೆ, ಏನೆಲ್ಲ ಪ್ರೊಸೀಜರ್ಗಳಿದಾವೆ, ನೀವು ಆನ್ಲೈನ್ ಅರ್ಜಿಯನ್ನ ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ ತೆಗೆದುಕೊಳ್ಳಿಕ್ಕೆ ಏನೆಲ್ಲ ಪ್ರೊಸೀಜರ್ ಇದಾವೆ ಅಂತ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಇದು ಕಂಪ್ಲೀಟ್ ಆಗಿ ಆನ್ಲೈನ್ ಪ್ರೊಸೆಸ್ ಆಗಿರುತ್ತೆ. ಇದು ಕಂಪ್ಲೀಟ್ ಆಗಿ ನೀವು ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸಬೇಕಾಗತ್ತೆ. ಯಾವುದೇ ರೀತಿ ಆಫ್ಲೈನ್ ಇಲ್ಲಿ ಅವಕಾಶ ಇರೋದಿಲ್ಲ. ಅದು ಕೂಡ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು, ಯಾವುದೇ ರೀತಿ ಫೀಸ್ ಇದಕ್ಕೆ ಇರೋದಿಲ್ಲ. ಇಂಡಿಯಾ ಎರಡನೇದಾಗಿ candidates and parents have to go to through the notification prospectus and ensure fulfilment and eligibility criteria. ಅಂದ್ರೆ ಅಲ್ಲಿ ಈ ಒಂದು ಪ್ರಾಸ್ಪೆಕ್ಟ್ ಅಲ್ಲಿ ತಿಳಿಸಿರ್ತಕ್ಕಂಥ ಅರ್ಹತೆಗಳೇನಿದೆ ಅವನ್ನೆಲ್ಲ ಒಳ ಹೊಂದಿರ್ಬೇಕಾಗತ್ತೆ ಅಭ್ಯರ್ಥಿಗಳು ಮತ್ತು ಪೋಷಕರ ಡಾಕ್ಯುಮೆಂಟ್ಸ್ ಗಳಲ್ಲಿ. ಸೊ ಅದನ್ನ ನೀವು ನೋಡ್ಕೊಳ್ಬೇಕಾಗತ್ತೆ. ನಂತರ ನೀವು ಡಾಕ್ಯುಮೆಂಟ್ಸ್ ಗಳನ್ನು ಯಾವ ರೀತಿ ನೀವು ಅಪ್ಲೋಡ್ ಮಾಡಬೇಕು ಈ ಒಂದು ಇದಕ್ಕೆ ಅಂತ ನೋಡಿದ್ರೆ ಎಲ್ಲಾ ಫಾರ್ಮೆಟ್ಗಳು ಜೆ ಪಿ ಜಿ ಫಾರ್ಮೆಟ್ ಒಳಗಿರ್ಬೇಕು. ಅದು ಹತ್ತರಿಂದ ನೂರು ಕೆ ಬಿ ಒಳಗ ಇರುವಂತೆ ನೀವು ನೋಡ್ಕೊಳ್ಬೇಕು. ಏನೆಲ್ಲ ಬೇಕು ಇದಕ್ಕೆ? ಸ್ಟೂಡೆಂಟ್ಸ್ ನ ಒಂದು ಪಾಸ್ಪೋರ್ಟ್ ಬೇಕಾಗತ್ತೆ. ಮೊದಲನೇದಾಗಿ ಪಾಸ್ಪೋರ್ಟ್ ಬೇಕು. ನಂತರ ಸಿಗ್ನೇಚರ್ ಆಫ್ the parent, ಅಂದ್ರೆ ತಂದೆ ಅಥವಾ ತಾಯಿದ ಇಬ್ಬರಲ್ಲಿ ಯಾರ್ದಾದ್ರೂ ಒಬ್ರದ್ದು ಸೈನ್ ಬೇಕಾಗತ್ತೆ ಆ ಫಾರ್ಮ್ಗೆ. ನಂತರ ಸಿಗ್ನೇಚರ್ ಆಫ್ the candidate, ಆ ಫಾರ್ಮ್ ಅಲ್ಲಿ ವಿದ್ಯಾರ್ಥಿಯ ಸಹಿ ಅಂತ ಇರುತ್ತೆ, ಅದಕ್ಕೂ ಕೂಡ ನೀವು ವಿದ್ಯಾರ್ಥಿಯ ಸಹಿ ಮಾಡ್ಬೇಕಾಗತ್ತೆ. ನಂತರ ನಿಮ್ಮ ಒಂದು Aadhaar details, Aadhaar card xerox ಪ್ರತಿ ಇರಬೇಕಾಗತ್ತೆ. ನಂತರ ಆ ಒಂದು ಫಾರ್ಮ್ ಅಲ್ಲಿ ಬರ್ಸ್ಲಿಕ್ಕೆ ನಿಮ್ಗೆ ಅಪಾರ್ I D ಬೇಕಾಗತ್ತೆ ಹಾಗೂ ಪೆನ್ ನಂಬರ್ ಅಂತೇಳಿ ಒಂದು ಹನ್ನೆರಡು ಸಂಖ್ಯೆಯ ನಂಬರು ಶಾಲೆಯಲ್ಲಿ ಸಿಗುತ್ತೆ. ಸೊ ನೀವು ಅದನ್ನ ಆ ಫಾರ್ಮ್ ಅಲ್ಲಿ ಬರೆದು ಕೊಡ್ತಾರೆ. ಸೊ ನಂತರ ಇವಿಷ್ಟು ದಾಖಲೆಗಳು ನಿಮ್ಗೆ ಅರ್ಜಿ ಸಲ್ಲಿಸ್ಲಿಕ್ಕೆ ಬೇಕಾಗ್ತವೆ. ಇನ್ನು ಅರ್ಜಿಯನ್ನ ಯಾರು ಸಲ್ಲಿಸ್ಲಿಕ್ಕೆ ಎಲಿಜಿಬಲ್ ಇದ್ದಾರೆ, who is eligible? ವಿದ್ಯಾರ್ಥಿಯು ಆರನೇ ತರಗತಿಯನ್ನ ಪ್ರವೇಶ ಪಡೀಲಿಕ್ಕೆ ಯಾವ ಜಿಲ್ಲೆಯಲ್ಲಿ ಐದನೇ ತರಗತಿಯನ್ನು ಓದ್ತಿದಾರೋ, ಯಾವ ಜಿಲ್ಲೆಯಲ್ಲಿ ಐದನೇ ತರಗತಿಯನ್ನು ಓದ್ತಿದಾರೋ ಅದೇ ಜಿಲ್ಲೆಯಲ್ಲಿ ಮಾತ್ರ ಅವರು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಮತ್ತು ಅವರ ದಾಖಲೆಗಳು ಕೂಡ ಸೇಮ್ ಇರ್ಬೇಕಾಗತ್ತೆ. ಶಾಲೆ ಮತ್ತು ಅವರ ಒಂದು ದಾಖಲೆಗಳು ಕೂಡ ಎರಡೂ ಸೇಮ್ ಇರ್ಬೇಕಾಗತ್ತೆ. ಒಂದ್ ವೇಳೆ ಬೇರೆ ಬೇರೆ ಇದ್ರೆ ಅರ್ಜಿಯನ್ನ ಸಲ್ಲಿಸ್ಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಎರಡೂ ಅಡ್ರೆಸ್ ಕೂಡ ಸೇಮ್ ಇರ್ಬೇಕಾಗತ್ತೆ. ಅದನ್ನ ನೀವು ಚೆಕ್ ಮಾಡ್ಕೊಳ್ಬೇಕು ಒನ್ ಟೈಮು. ಆಮೇಲೆ ಎರಡನೇದಾಗಿ the candidate seeking admission must not have been born before. ಈ ಒಂದು ಐದು ಎರಡ್ ಸಾವಿರದ ಹದಿನಾಲ್ಕರಿಂದ ಅವರು ಮೂವತ್ತೊಂದು ಏಳು ಎರಡ್ ಸಾವಿರದ ಹದಿನಾರರೊಳಗೆ ಜನಿಸಿರ್ತಕ್ಕಂತಹ ವಿದ್ಯಾರ್ಥಿಗಳಾಗಿರ್ಬೇಕು. ಅಂದ್ರೆ ಇಂಥ ವಿದ್ಯಾರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಹರಾಗಿದ್ದಾರೆ. ನಂತರ ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಯಾರ್ ಬೇಕಾದ್ರೂ ಅರ್ಜಿ ಸಲ್ಲಿಸಬಹುದು. ಯಾರ್ ಬೇಕಾದ್ರೂ ಅಂದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿರ್ಬೋದು, ಏಡೆಡ್ ಸ್ಕೂಲು, ಪ್ರೈವೇಟ್ ಸ್ಕೂಲು, ಒಟ್ಟು ರಿಕಗ್ನೈಸ್ಡ್ ಸ್ಕೂಲ್ಗಳಲ್ಲಿ ಅವರು ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರ್ ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು. ಈ ರೀತಿಯಾಗಿ ನೀವು ಕೆಲವೊಂದು ಮಿನಿಮಮ್ ಮಾಹಿತಿಯನ್ನ ನೀವು ತಿಳ್ಕೊಂಡು ನಂತರ ಏನ್ ಮಾಡ್ಬೇಕು, ಇಲ್ಲಿ ಕಾಣಿಸ್ತಕ್ಕಂತಹ click here for registration class six ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಗೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಈ ಒಂದು ಅಪ್ಲಿಕೇಶನ್ ಫಾರ್ಮ್ ಅನ್ನ ಯಾವ ರೀತಿ ಫಿಲ್ ಮಾಡ್ಬೇಕಂತ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಒಂದ್ ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.